ಎರಡು ಸಾವಿರದ ಐದರ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ National Rural Employment Guarantee Scheme ಸಂಪೂರ್ಣ ವಿಸ್ತರಣೆಯು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಎರಡು ಸಾವಿರದ ಐದು Mahatma Gandhi National Rural Employment Guarantee Act ಎರಡು ಸಾವಿರದ ಐದು ಎಂಜಿಎನ್ಆರ್ಇಜಿಎ. ಈ ಯೋಜನೆಯು ಮೊದಲು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಎರಡು ಸಾವಿರದ ಐದು ಎನ್ಆರ್ಇಜಿಎ ಎಂದು ಜಾರಿಗೆ ಬಂದಿತು. ನಂತರ ಅಕ್ಟೋಬರ್ ಎರಡು ಎರಡು ಸಾವಿರದ ಒಂಬತ್ತರಂದು ಇದಕ್ಕೆ ತಿದ್ದುಪಡಿ ತಂದು ಇದರ ಹೆಸರನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಎಂಜಿಎನ್ಆರ್ಇಜಿಎ ಎಂದು ಬದಲಾಯಿಸಲಾಯಿತು. ಯೋಜನೆಯ ಮುಖ್ಯ ಉದ್ದೇಶಗಳು ಮತ್ತು ಮುಖ್ಯಾಂಶಗಳು. ಈ ಕಾಯ್ದೆಯ ಮುಖ್ಯ ಉದ್ದೇಶ ಗ್ರಾಮೀಣ ಪ್ರದೇಶದ ಕುಟುಂಬಗಳ ಜೀವನೋಪಾಯದ ಭದ್ರತೆಯನ್ನು ಹೆಚ್ಚಿಸುವುದಾಗಿದೆ. ಖಾತರಿ ಉದ್ಯೋಗ: ಪ್ರತಿ ಆರ್ಥಿಕ ವರ್ಷದಲ್ಲಿ ಪ್ರತಿ ಗ್ರಾಮೀಣ ಕುಟುಂಬದ ವಯಸ್ಕ ಸದಸ್ಯರು ನಿಪುಣತೆ ರಹಿತ ಕಾಯಿ ಕಾಯಕದ ಕೆಲಸ ಮಾಡಲು ಸ್ವಯಂ ಪ್ರೇರಿತರಾಗಿದ್ದರೆ ಅವರಿಗೆ ಕನಿಷ್ಠ ನೂರು ದಿನಗಳ ಖಾತರಿ ಕೂಲಿ ಉದ್ಯೋಗ ಒದಗಿಸುವುದು. ನಿರುದ್ಯೋಗ ಭತ್ಯೆ: ಕೆಲಸಕ್ಕೆ ಅರ್ಜಿ ಸಲ್ಲಿಸಿದ ಹದಿನೈದು ದಿನಗಳೊಳಗೆ ಉದ್ಯೋಗ ನೀಡಲು ಸರ್ಕಾರ ವಿಫಲವಾದರೆ ಅರ್ಜಿದಾರರಿಗೆ ನಿರುದ್ಯೋಗ ಭತ್ಯೆ ನೀಡಲು ಕಾಯ್ದೆಯಲ್ಲಿ ಅವಕಾಶವಿದೆ. ಮಹಿಳಾ ಸಬಲೀಕರಣ: ಈ ಯೋಜನೆಯಡಿ ಒದಗಿಸಲಾಗುವ ಉದ್ಯೋಗದಲ್ಲಿ ಕನಿಷ್ಠ ಮೂರನೇ ಒಂದು ಭಾಗದಷ್ಟು ಒಂದು ಭಾಗಿಸು ಮೂರು ಫಲಾನುಭವಿಗಳು ಮಹಿಳೆಯರು ಇರಬೇಕು. ಆಸ್ತಿ ಸೃಷ್ಟಿ: ಉದ್ಯೋಗವನ್ನು ಒದಗಿಸುವಾಗ ಗ್ರಾಮೀಣ ಪ್ರದೇಶದಲ್ಲಿ ಶಾಶ್ವತ ಆಸ್ತಿಗಳನ್ನು ರಸ್ತೆಗಳು, ಕೆರೆಗಳು, ಕಾಲುವೆಗಳು ಇತ್ಯಾದಿ ಸೃಷ್ಟಿಸುವ ಕೆಲಸಗಳಿಗೆ ಆದ್ಯತೆ ನೀಡಲಾಗುತ್ತದೆ. ಪಾರದರ್ಶಕತೆ: ಈ ಕಾಯ್ದೆಯಡಿ ಗ್ರಾಮಸಭೆಗಳಿಗೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಸೋಷಲ್ ಆಡಿಟ್ ನಡೆಸುವ ಹಕ್ಕನ್ನು ನೀಡಲಾಗಿದೆ.